ಝೀರೋ ಪಾಯಿಂಟ್ ಒಂಬತ್ತು ಸೊನ್ನೆ ಆಳ ಮೀರದಂತೆ ನೀವು ಮಣ್ಣನ್ನು ಹೂಳು ಮಾತ್ರ ತೆಗೆಯಬೇಕೆಂದು ಅಧಿಕಾರಿಗಳ ವರ್ಗದಿಂದ ಅವರು ಅಧಿಕಾರಿಗಳು ನೀಡಿರುವ ಸುತ್ತೋಲೆಗಳು ಅಥವಾ ಸರ್ಕಾರದ ಆದೇಶಗಳು ಮತ್ತು ಸರ್ಕಾರದ ಅನುಮತಿಗಳ ಪ್ರಕಾರ ಇವರು ಕಾರ್ಯ ಕಾರ್ಯವನ್ನು ನಿರ್ವಹಿಸದೆ ಏನೋ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಮೂವತ್ತು ಅಡಿವರೆಗೂ ಆಳವನ್ನು ತೆಗೆದು ಈ ಕೆರೆಗಳಲ್ಲಿ ಮಾಲೂರು ತಾಲೂಕಿನಾದ್ಯಂತ, ಇದೊಂದೇ ಅಲ್ಲ, ಮಾಲೂರು ತಾಲೂಕಿನಾದ್ಯಂತ ಕೆರೆಗಳಲ್ಲಿ ಈ ಥರ ಇಪ್ಪತ್ತರಿಂದ ಮೂವತ್ತು ಅಡಿ ತೆಗೆದು ಕೆರೆಗಳನ್ನು ನಾಶ ಮಾಡುತ್ತಿದ್ದಾರೆ. ಇಪ್ಪತ್ತೊಂಬತ್ತು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಗಾಡಿಗಳನ್ನೆಲ್ಲನೂ ನಾನು ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಮತ್ತು ಮೊನ್ನೆ ಜಡ್ ಪಿ ಸಿ ಒ ಸಾಹೇಬ್ರ ಗಮನಕ್ಕೆ ತಂದು, ಅವ್ರ ಗಮನಕ್ಕೆ ತಂದು ನಾನು ಗಾಡಿಗಳನ್ನೆಲ್ಲ ರಾತ್ರಿ ರಾತ್ರಿ ಎಸ್ ಪಿ ಅವರು ಸಹ ಎಸ್ ಪಿ ಅವ್ರ ಗಮನಕ್ಕೂ ತಂದು ಸಹ ನಾನು ರಾತ್ರೋರಾತ್ರಿ ಸೀಸ್ ಮಾಡಿಸಿರ್ತೀನಿ. ಒಂದು ಆರು ಗಾಡಿಗಳು ಸ್ಕೈಲಾರ್ಕ್ ಎಚ್ ಆರ್ ಗಾಡಿಗಳು, ಎಚ್ ಆರ್ ಇವರು ಸ್ಕೈಲಾರ್ಕ್ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಅವರು ನಿರ್ಮಾಣ ಮಾಡುತ್ತಿರುವ ಗಾಡಿಗಳನ್ನ ಸೀಸ್ ಮಾಡ್ತೀನಿ. ಏಕಾಏಕಿ ಇವರು ಮಾಲೂರು ತಾಲೂಕು ರಮೇಶ್ ಅವರು ಅವರು ಏನು ತಹಶೀಲ್ದಾರ್ ದಂಡಾಧಿಕಾರಿಗಳಾಗಿ ಯಾವುದೇ ದಂಡ ವಿಧಿಸದೆ ಮತ್ತು ಅವರು ಯಾವುದು ಅನುಮತಿಯನ್ನು ಪರಿಶೀಲನೆ ಮಾಡದೆ ಸಂಬಂಧ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಈ ಥರ ರಸ್ತೆ ನಿರ್ಮಾಣ ಮಾಡುತ್ತಿದ್ರು, ಈ ಗಾಡಿಗಳನ್ನು ಬಿಡುಗಡೆ ಮಾಡಲು ಅಂತೇಳಿ ಮಾಲೂರು ಪೊಲೀಸ್ ಸ್ಟೇಷನ್ಗೆ ಲೆಟರ್ ರವಾನೆ ಮಾಡಿ ಇದು ಮಾಡಿರ್ತಾರೆ, ಬಿಡುಗಡೆ ಮಾಡಿರ್ತಾರೆ. ಯಾವುದೇ ದಂಡ ವಿಧಿಸಿರಲ್ಲ, ಗಾಡಿಗಳ ಮೇಲೆ ಯಾವುದೇ ಸೂಕ್ತ ಕಾನೂನಿನ ಕ್ರಮ ತೆಗೆದುಕೊಂಡಿರೋದಿಲ್ಲ. ಇವರು ಗಾಡಿಗಳನ್ನ ಬಿಡುಗಡೆ ಮಾಡೋದಕ್ಕೆ ಮಾತ್ರ ಲೆಟರ್ ಆಗಿರ್ತಾರೆ. ಮತ್ತೆ ಅದೇ ಅಲ್ಲಿ ಆ ಗಾಡಿಗಳು ಬಿಡುಗಡೆ ಮಾಡಿದ ತಕ್ಷಣ ಒಂದು ತಿಂಗಳು ಒಂದೂವರೆ ತಿಂಗಳು ಬಿಟ್ಬಿಟ್ರು. ಮತ್ತೆ ಬಂದು ಮೊನ್ನೆ ಮತ್ತೆ ಬಂದು ಇವರು ಮಣ್ಣನ್ನ ತೆಗೆಯಲು ಇವರು ಹಗಲು ರಾತ್ರಿ ಇದು ಮಾಡ್ತಾಯಿದ್ರು.
ನಿಮ್ಮ ನೆಚ್ಚಿನ vijaya times ಆಪ್ ಇದೀಗ ಗೂಗಲ್ ಪ್ಲೇಸ್ಟೋರ್ನಲ್ಲೂ ಲಭ್ಯ. ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ vijaya times ಆಪ್ ಅಂತ ಟೈಪ್ ಮಾಡಿ ಫ್ರೀಯಾಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮ್ಮ ನೆಚ್ಚಿನ ಎಲ್ಲಾ ಸುದ್ದಿಯನ್ನ ತಪ್ಪದೆ ವೀಕ್ಷಿಸಿ.